ಮರಳು ಮಾತಿಗೆ ಒಡಂಬಡುವಂತಹ ಬುದ್ಧಿಹೀನರಿಗೆ ಮಾತ್ರ ಈ ದುರ್ಯೋಧನನಲ್ಲ.
ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ.
ಇದು ಶುದ್ಧ ಕ್ಷತ್ರಿಯರ ರಕ್ತ ಸ್ವಾಭಿಮಾನ ಶೂನ್ಯತೆಯ
ಶ್ರೀಕೃಷ್ಣ ಸಂಧಾನ ನಾಟಕದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡು ಈ ನಿನ್ನ ವಾಕ್ಪಟುತ್ವ. ನೀನಾಡಿದ ನುಡಿಗಳನ್ನು ಇದುವರೆಗೂ ನಾನು ಬಲ್ಲೆ. ಬಾರಿ ಬಾರಿಗೂ ಆ ನಿನ್ನ ಪಾಂಡವರ ಪರಾಕ್ರಮಗಳ ಬಗ್ಗೆ ಮಾತನಾಡುವಿ. ಈಗ ನಮ್ಮವರ ಪರಾಕ್ರಮಗಳನ್ನು ಸ್ವಲ್ಪ ಕೇಳು. ಭರತ ಖಂಡವ ಜಯಿಸಿ ಹರುಷದಿಂ ಕುರುಕುಲವ. ಕೃಷ್ಣ, ಭರತ ಖಂಡವ ಜಯಿಸಿ ಹರುಷದಿಂ ಕುರುಕುಲವ ಸರಸದಿಂ ಪಾಲಿಸುವ ನಮಗಾರು ಸಾಟಿ. ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಕಾಲವೃಷ್ಟಿಯ ಧನುಸ್ಸನ್ನು ಧರಿಸಿದ ಈ ನಮ್ಮ ಕರ್ಣನಿಗೆ ಸಾಟಿಯೇ ಆ ನಿನ್ನ ಅರ್ಜುನ. ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು, ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿಂ ಸದೆಯುವರು ರಣರಂಗದಳು ಮಕುಟವರ್ಧನರ ಕೃಷ್ಣ. ಕೃಷ್ಣ, ಯಕ್ಷರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷ ಸಿದ್ಧಿ ಸಾಧ್ಯ ಭೂತಗಳ ಸಮೇತರಾಗಿ ತ್ರಿನೇತ್ರನೇ ಸಂಗ್ರಾಮಕ್ಕಿಳಿದರು. ದಂಡಧರ ಪಾಕಶಾಸನಾದಿಗಳು ಭಂಡಾರವೆಂದರು. ಕೋದಂಡ ಕಲಾಪಂಡಿತನಾದ ಈ ರಾಧೇನು ಕುಮಾರಸ್ವಾಮಿಯನ್ನು ಮೆಚ್ಚಿಸಿ ಪಡೆದಿರುವ ಕಾಲವೃಷ್ಟಿ ಎಂಬ ಧನುಸ್ಸನ್ನು ಧರಿಸಿ ಪ್ರಳಯಾಗ್ನಿಯನ್ನು ಸಿರಿಮನೆಗೆರೆದಾಗ ಆ ನಿನ್ನ ಪಾಂಡವರು ಅವರ ಪಕ್ಷಪಾತಿಯಾದ ನೀನು ತತ್ತರಿಸುವ ಕಾಲ ದೂರವಿಲ್ಲ ಗೋಪಾಲ. ಈ ಕ್ಷಿತಿಪತಿ ಏಕಾದಶ ಅಕ್ಷೋಹಿಣಿ ಸೈನ್ಯ ಸಮೇತರಾಗಿ ಆ ಕ್ಷುದ್ರ ಪಾಂಡುಪುತ್ರರ ವಕ್ಷಸ್ಥಳವೆಂದು ಮದೀಯ ಉದ್ದಂಡ ಗದಾಘಾತಗಳಿಂದ ತೆಗೆದು ಕುರುಪಾಂಡವರ ಬಿಸಿ ರಕ್ತದಲ್ಲಿ ನಿಲ್ಲಿಸಿ ಕೃಷ್ಣ, ನೀನು ಆ ಪಾಂಡವರು ಕೇವಲ ಯಜ್ಞ ಪಶುಗಳು. ಇನ್ನು ಕುರುಕುಲ ಪಿತಾಮಹರು ಭಾರ್ಗವ ರಾಮನೊಡನೆ ಹೋರಾಡಿ ಅಜೇಯರಾದ ಆಶ್ರಿತ ಬ್ರಹ್ಮಚಾರಿ ಭೀಷ್ಮ ಪಿತರು, ಇವರ ಪರಾಕ್ರಮಗಳು ನಿನಗೆ ತಿಳಿದಿಲ್ಲವೇ? ಭಾರ್ಗರದ ಮಹಾರಣವಾಗುವಂತೆ ಹರಿವೀರರನ್ನು ಕಟ್ಟಿ ಹಾಕಲು ಕಾದಿರುವ ಆಚಾರ್ಯ ದ್ರೋಣ, ಇವರೇನು ಸಾಮಾನ್ಯರೇ? ಇನ್ನು ಆ ನಿನ್ನ ಅರ್ಜುನನಿಗೆ ಸರಿಸಮಾನರಾದಂಥ ಭೂರಿಶ್ರವ, ಭಗದತ್ತ, ಸೋಮದತ್ತ, ಅತಿರಿದ ಮಹಾರಥಿಗಳು ತಮ್ಮ ಸೇನಾಬಲದೊಂದಿಗೆ ರಣದೇವತೆಗೆ ರಕ್ತ ತರ್ಪಣ ಮಾಡಲು ಸಿದ್ಧರಾಗಿರುವರೆಂದು ನನ್ನ ಮಾತಾಗಿ ಆ ಪಾಂಡವರಿಗೆ ತಿಳಿಸು. ಕೃಷ್ಣ, ಶೌರ್ಯದೊಳು ವಿಖ್ಯಾತರಾಕ್ರಮಣ, ಗಜಭುವನದೊಳು ಭುಜಮಲ್ಲ, ಪುಟ್ಟಿಯ ಪರಾಕ್ರಮಣ ದಕ್ಷ, ಹರಿಕುಲವ ಕಿಚ್ಚಸವ ಪಟ್ಟಂಗ ಫಾಲಾಕ್ಷಗಿರಿ ದುರ್ಯೋಧನ. ನಿನ್ನಾಟ ನಡೆಯುವುದಿಲ್ಲ, ಕಂಠ ಶೋಷಣೆಯಿಂದ ಫಲವಿಲ್ಲ. ಹೋಗು, ಆ ನಿನ್ನ ಪಾಂಡವರನ್ನು ಯುದ್ಧಕ್ಕೆ ಕಳುಹಿಸು.
ಅಣ್ಣ, ನಿನ್ನ ಮಾತು ನನಗೂ ಸಮ್ಮತವಾಯಿತು. ದುಷ್ಟ ಶಕ್ತಿಗಳನ್ನು ಭೂಗತ ಮಾಡಿ ನಮ್ಮೊಡನೆ ಸಿಡಿದೆದ್ದವರ ನಾಲಿಗೆಯನ್ನು ಸೀಳಿ ಪಾಪಿಗಳ ದುಷ್ಕೃತ್ಯಕ್ಕೆ ತಕ್ಕ ಪರಿಣಾಮವನ್ನು ಕೊಟ್ಟರೆ ಬಿಟ್ಟವಾಗುವುದೇ? ಕೃಷ್ಣ, ಕೇಳು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಬೇಡ ಬೇಡ ಬಲು ಬೇಸರವು. ಕಾಡು ದೊರೆಯದು ನಾಡಿಗೋಗದಿ ಸೇರಲಾಗದಿ ರಾಜ್ಯಗಳು. ಕಾಡು ದೊರೆಯದು ನಾಡಿಗೋಗದಿ ಸೇರಲಾಗದಿ ರಾಜ್ಯಗಳು. ಮೂಢ ಪಾಂಡವರ ತೀಡಿ ರಣದೊಳಗೆ, ಮೂಢ ಪಾಂಡವರ ತೀಡಿ ರಣದೊಳಗೆ ಮೆಟ್ಟಿದರೆ ನಮ್ಮೊಳಗೆ, ಮೆಟ್ಟಿದರೆ ನಮ್ಮೊಳಗೆ, ಮೆಟ್ಟಿದರೆ ನಮ್ಮೊಳಗೆ. ಕೃಷ್ಣ, ಶತ್ರುದಾಹ ಈ ಪ್ರಚಂಡ ಬಾಹುಬಲಗಳ ಮುಂದೆ ನಿನ್ನ ಚೆಲ್ಲಾಟ ನಡೆಯುವುದಿಲ್ಲ. ಇದು ಗೋಪಿಯರ ನಂದನವನವಲ್ಲವೋ, ಭೀಕರವಾದ ಮೃತ್ಯು ಪಂಜರ. ಭಿಕ್ಷುಕರಾದ ಪಾಂಡವರ ಭಿಕ್ಷಾ ಪಾತ್ರೆಯನ್ನು ಕೊಂದು ತಂದಿರುವ ಭಿಕ್ಷುಕ, ಮೊದಲು ನಿನ್ನ ಪಂಚ ಪ್ರಾಣಗಳನ್ನು ಉಳಿಸುವ ವಿಚಾರವನ್ನು ಮಾಡು.
ಕೃಷ್ಣ, ನನ್ನ ಅಭಿಮತವನ್ನು ಒಮ್ಮೆ ಕೇಳು. ದುರಾತ್ಮನಾದ ಮದವ ಮುರಿವೆ ನಿಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಪುಂಡರನ್ನು ಭೇದಿಸಿ ಜಯವ ಗಳಿಸಿ ಬರುವೆನ, ಪುಂಡರನ್ನು ಭೇದಿಸಿ ಜಯವ ಗಳಿಸಿ ಬರುವೆನ. ಮುದದಿ ಮೆರವ ಹದಮನ ಶಿರವ ಕಡಿದು ತರುವೆನ, ಮುದದಿ ಮೆರವ ಹದಮನ ಶಿರವ ಕಡಿದು ತರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಕೃಷ್ಣ, ಆ ನಿನ್ನ ಪಾಂಡವರಿಗೆ ಹೇಳು, ಯುದ್ಧವು ಶತಸಿದ್ಧ, ಸಮರವೇ ಸಿದ್ಧ.
ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ನನ್ನ ವೈರಿಯಾದ ಅರ್ಜುನ ಮೇಲಿನ ಅಗಿಯು ತೀರದ ಹೊರತಾಗಿ ಈ ರಾಧೇಯನಿಗೆ ಮೃಷ್ಟಾನವು ರುಚಿಸುವುದಿಲ್ಲ. ಕೃಷ್ಣ, ಎಲ್ಲದೂ ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿದಿರೇಕೆ ಮಹಾರಥಿಕರೆಂದೆನಿಸಿ ಆ ಗುರುಳ ಪಾರ್ಥನ ಶಿರವರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ಕೃಷ್ಣ, ಈ ಸಂಧಿಯು ಅಂತಿಮ ಕಾಲದಲ್ಲಿ ವಿಶ್ರಾಂತಿಯನ್ನು ಬಯಸುವ ವೃದ್ಧರಿಗೆ ಸ್ವಾಭಾವಿಕವಾದುದು, ನಮ್ಮಂತಹ ವೀರಾದಿ ವೀರರಿಗಲ್ಲ.
ಕರ್ಣ, ನೀನು ಇವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಯೋಚಿಸುತ್ತಿರುವೆಯಾ? ಇದು ನಿನ್ನ ಧರ್ಮವೇ?
ಕೃಷ್ಣ, ಧರ್ಮ ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಅರಿತವನೇ, ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ, ಪಾಂಡುತನಯರ ಹಿತವನ್ನು ಬಯಸಿ, ಪಾಂಡುತನಯರ ಹಿತವನ್ನು ಬಯಸಿ ಸಂಧಿಯ ನಾಟಕವ ಆಡಲೆಂದ, ಸಂಧಿಯ ನಾಟಕವ ಆಡಲೆಂದ ಸಲ್ಲದು ನಿನಗೆ
ಎಲ್ಲ ವಿಷಯವ ಹರಿಸವನೇ ಸಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ. ಹಠವಂತರು ನಾವು ಕೃಷ್ಣ ಕೃಷ್ಣ ಆ ಹಠವಂತರು ನಾವು ಹಿತವಿದು ತಿಳಿ ಕೃಷ್ಣ. ಹಠವಂತರು ನಾವು ಹಿತವಿದು ತಿಳಿ ದುರದಳು ಪಾರ್ಥನ ಶಿರವನೆ ಕಡಿದ, ದುರದಳು ಪಾರ್ಥನ ಶಿರವನೆ ಕಡಿದ ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಹರಿಸಬಲೆ ಸಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ. ಕೃಷ್ಣ, ಆ ನಿನ್ನ ಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಲ್ಲ. ಈ ನಿನ್ನ ಧರ್ಮಕ್ಕಿಂತ ನಾನು ಈ ನನ್ನ ಸ್ವಾಮಿಗಾಗಿ ನನ್ನ ತನುಮನ ಧನವನ್ನು ಅರ್ಪಿಸುವುದು ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನು ಎಂದಿಗೂ ಒಪ್ಪುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಆದರೂ ಒಂದು ವಿಚಾರ.